ಉಳ್ಳಾಲ ಕಾಪಿಕಾಡ್ ಗಾಂಧಿನಗರ ಬಬ್ಬುಸ್ವಾಮಿ ದೈವಸ್ಥಾನದ ಬ್ರಹ್ಮಕಲಶೋತ್ಸವದ ಅಂಗವಾದ ಐತಾರ ಮಹಿಳಾ ಸಮಿತಿನ ರಚನೆ ಮಲ್ತೇರು. ಮಹಿಳಾ ಸಮಿತಿದ ಅಧ್ಯಕ್ಷರಾದ ಶ್ರೀಮತಿ ವಿದ್ಯಾ ದೇವದಾಸ್, ಗೌರವ ಅಧ್ಯಕ್ಷರಾದ ಗಿರಿಜಾ ಕೃಷ್ಣ ಉಳ್ಳಾಲ್, ಉಪಾಧ್ಯಕ್ಷರಾದ ಪೂರ್ಣಿಮಾ, ಪವಿತಾ, ಹೇಮಾ, ಪ್ರಧಾನ ಕಾರ್ಯದರ್ಶಿಯಾದ ಶ್ರುತಿಕಾ, ಶಶಿಕಲಾ ಶೆಟ್ಟಿ, ಪ್ರತಿಭಾ ರಿತೇಶ್, ಕಾರ್ಯದರ್ಶಿಯಾದ ಸುಹಾಸಿನಿ, ಅನಿತಾ, ವನಿತಾ, ಗೌರವ ಸಲಹೆಗಾರರಾದ ಇಂದಿರಾ, ನಿರ್ಮಲಾ ಕುഞ്ഞಬ್ಬು, ಜಯ, ಪ್ರಧಾನ ಸಂಚಾಲಕರಾದ ಸುಮಿತ್ರಾ ರಾಜ್ಕುಮಾರ್, ಸಹ ಸಂಚಾಲಕಿಯಾದ ಮಂಜುಳಾ, ಸುಮಿತ್ರಾ, ಆಶಾ ಆಯ್ಕೆಯಾಯಿರು. ಉಳ್ಳಾಲ ಕಾಪಿಕಾಡ್ ಗಾಂಧಿನಗರ ಬಬ್ಬುಸ್ವಾಮಿ ದೈವಸ್ಥಾನದ ಗುರಿಕಾರ್ಯರು ರಾಜ್ಕುಮಾರ್, ಆಡಳಿತ ಸಮಿತಿ ಅಧ್ಯಕ್ಷರು ಸಂದೀಪ್ ಉಳ್ಳಾಲ್, ಉತ್ಸವ ಸಮಿತಿ ಅಧ್ಯಕ್ಷರು ಸುರೇಶ್ ಭಟ್ನಗರ, ಪ್ರಧಾನ ಕಾರ್ಯದರ್ಶಿ ರವಿಶಂಕರ್ ಸೋಮೇಶ್ವರ, ಹೊರೆಕಾಣಿಕೆ ಸಮಿತಿದ ಪ್ರಧಾನ ಸಂಚಾಲಕರು ಭಗವಾನ್ ದಾಸ್, ಸಾಂಸ್ಕೃತಿಕ ಸಮಿತಿದ ಪ್ರಧಾನ ಸಂಚಾಲಕರು ಆನಂದ ಶೆಟ್ಟಿ, ರಾಜು ಕ್ಯಾಟರಿಂಗ್ದ ಮಾಲಕರು ರಾಜೇಶ್ ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಈ ಪೊರ್ತು ಪಾತೇರ್ನ ಮಹಿಳಾ ಸಮಿತಿದ ಗೌರವ ಅಧ್ಯಕ್ಷರು ಗಿರಿಜಾ ಕೃಷ್ಣ ಉಳ್ಳಾಲ್, ಬಬ್ಬುಸ್ವಾಮಿ ದೈವಸ್ಥಾನದ ಬ್ರಹ್ಮಕಲಶೋತ್ಸವ ತಂಕ್ಲೆಗು ಸುವರ್ಣ ದಿನ. ಮಾತಾ ಭಕ್ತರು ತನು ಮನ ಧನರ್ದು ಸಾಕಾರ ಕೊರ್ಲೆ ಬ್ರಹ್ಮಕಲಶನ ಯಶಸ್ವಿ ಮಲ್ಪುಲೆ ಪಂಡದ ಕೇನುಂಡೇರು.
ಕಾಪಿಕಾಡ್ದ ನಾಗರಿಕರನ್ನ ಜೀವನೋಡು ಒಂದು ಎಂಕ್ಲೆಗ್ ಬಾರಿ ಮಲ್ಲ ಒಂಜಿ ಗೋಲ್ಡನ್ ಒಂಜಿ ಡೇ ಆದ ಮೂಲು ಬೈದುಂಡು. ಎಂಕಲ್ನ ಚಿನ್ನದ ಒಂಜಿ ದಿನ ಅಂದು ಈ ಒಂಜಿ ಸಭೆ ಎಂಕುಲು ವಿಷಯಕ್ಕೂ ಮುಲ್ತ ಬಬ್ಬುಸ್ವಾಮಿನ ಒಂಜಿ ಬಾರಿ ಮಲ್ಲ ಒಂಜಿ ಬ್ರಹ್ಮಕಲಶದ ಒಂಜಿ ಕಾರ್ಯಕ್ರಮಕ್ಕೂ ಮೂಲು ಜೈದೇರು ಮೂಲು ಮಾತೇರ್ಲ ಬತ್ತದು ಎಂಕ್ಲೆನ ಈ ಒಂಜಿ ಕ್ಷೇತ್ರವು ಮಾತೇರ್ಲ ಅಕಲ್ನ ತನು ಮನ ಧನ ಸಮೇತ ಮಾತಾ ಮೂಲು ಬತ್ತದು ಬಾರಿ ಒಂಜಿ ಎಂಕ್ಲೆಗ್ ಒಂಜಿ ಸಹಕಾರ ಕೊರೊಂದುಲ್ಲೇರು. ಇಂದಕ್ಕೆ ಎಂಕುಲು ಬಾರಿ ಮಾತೇರ್ಲ ಈ ಕಾಪಿಕಾಡ್ದ ಎಂಕುಲು ನಿವಾಸಿಲು ಅಕ್ಲೆಗ್ ಅತ್ಯಂತ ಹೃತ್ಪೂರ್ವಕವಾಯಿನ ಒಂಜಿ ಧನ್ಯವಾದ ಸುರುಕೆಯಾನು ಕೊರೊಂದುಲ್ಲೆ. ದಯಪಂಡ ಅಕ್ಲು ಇಜ್ಜೆರಡ ಎಂಕುಲು ಇಜ್ಜ ಎಂಕುಲು ಮೂಲು ಬಡ ಒಂಜಿ ಕುಟುಂಬದ ಒಂಜಿ ಏರಿಯಂದು ಮೂಲು ಮಾತೇರ್ಲ ಬತ್ತದು ಮಾತಾ ಬೈದೇರು ಬತ್ತದು ಎಡ್ಡೆ ರೀತಿಯ ಎಂಕ್ಲೆ ಸಹಕಾರ ಕೊಡ್ತೀರು. ಅಂಚನೆ ಇನಿ ಎಂಕಲ್ನ ಮಹಿಳಾ ಒಂಜಿ ಮಾತೃ ಒಂಜಿ ಘಟಕ ಮೂಲೊಂಜಿ ಸ್ಥಾಪನೆ ಆಂಡ್. ಮೂಲು ಮಾತೇರ್ಲ ಒರಿ ಅಂದು ಒರಿ ಹತ್ತಂದು ದಾಲಜ್ಜಿ ಮಾತೇರ್ಲ ಬೈದೇರು ಬತ್ತದು ಈ ಇನಿ ಎಂಕುಲು ನನ್ನ ದುಂಬುಗು ಆಪಿನಂಚಿನ ಕಾರ್ಯಕ್ರಮ ಒಂಜಿ ಐಂದಿಂತ ಕಾರ್ಯಕ್ರಮಲೇನು ಮೂಲು ಮಾತೇರ್ನಲ ಸಹಕಾರಡು ಮುಂದುವರಿಸುದು ಎಂಕ್ಲೆಗ್ ಯಶಸ್ವಿ ಆದ್ ಮೂಲು ಮಲ್ಪೊಡು ಬಂಡದು ಮಾತಾಡಲ ಎಂಕ್ಲು ನಟೊಂದ ಮಾತೆರ್ಲ ಬತ್ತದು ಇಂದೆಕ್ ಬೋಡಾಯಿನ ಅಕಲ್ನ ಒಂಜಿ ಹೃತ್ಪೂರ್ವಕವಾಯಿನ ಒಂಜಿ ಸಹಕಾರನು ಮೂಲು ಕೊರ್ಪ ಪನ್ಪಿನ ಎಂಕ್ಲೆ ಭಾಷೆಲ ಕೊರ್ತೇರು. ಮಾತೆರೆಗ್ಲ ದೇವರು ಆ ಬಬ್ಬುಸ್ವಾಮಿ ಎಂಕ್ಲೆನ್ ಮಾತೆರೆಲ್ಲ ಎಡ್ಡೆ ರೀತಿಡ್ ಮಲ್ತುದು ಈ ಒಂಜಿ ಕ್ಷೇತ್ರಗ್ ಏರ್ ಮತ ಬೆನೊಂದುಲ್ಲೇರು, ಏರ್ ಮತ ಬೆಂತೇರು, ಏರ್ ಮತ ಕೊರ್ತೇರು, ಮಾತೆರೆಗ್ಲ ಅಕ್ಲೆಗ್ ಆಯುರಾರೋಗ್ಯ ಸುಖ ಸಂಪತ್ತು ಸೌಭಾಗ್ಯನು ಕೊರ್ದು ಸದಾಕಾಲ ಅಕ್ಲೇನು ಈ ಕಾರ್ಯಕ್ರಮನು ಆದುಲ ಐಡ್ದ ಬಕ್ಕಲ ಅಕ್ಲೆನ ಕುಟುಂಬ ಸಂಸಾರ ಮಾತ ಎಡ್ಡೆ ಆವಡ್ ಬಂದು ಇನಿದ ಈ ಒಂಜಿ ಶುಭ ದಿನೊಟು ಯಾನು ಎಂಕಲ್ನ ಮಾತ ಮಹಿಳೆಯರನ್ನ ಪರವಾದ ಮೂಲು ಯಾನು ಒಂಜಿ ನಟೊನುವೆ.
ಮಹಿಳಾ ಸಮಿತಿಯ ಅಧ್ಯಕ್ಷರು ಶ್ರೀಮತಿ ವಿದ್ಯಾ ದೇವದಾಸ್ ಕಾರ್ಯಕ್ರಮಕ್ಕೆ ಮಾತೆರಲ ಸಹಕಾರಕ್ಕೆ
ಮಹಿಳಾ ಸಮಿತಿ ದಕ್ಕಲು ಸೇರ್ದು ಒಂದು ಅಧ್ಯಕ್ಷರಾದ ಮಲ್ತಿದ್ದೇರು. ಅಂಚ ಮಾತಾ ಮಹಿಳಾ ಸಮಿತಿದಾಗ ಸಮಿತಿದ ಕಾರ್ಯ ಸಮಿತಿದಕ್ಲ ಮಾತೆರ್ಲ ಸೇರ್ದು ಎನ್ನೊಟ್ಟಿಗೆ ಸಹಕಾರ ಕೊರೊಡು ಬಂದು ಏನೊಂದು ಕೆಲಸ ಮನ್ಪೆರೆ. ಅಂಚನೆ ದೇವೆರ್ನ ಆಶೀರ್ವಾದ ಇತ್ತದು, ಒಂದು ದೇವನ ಕೃಪೆ ಇತ್ತು ಇತ್ತದು. ಎನ್ನ ಒಂದು ಈ ಕಾರ್ಯಕ್ರಮ ಪೊರ್ಲುಡು ಮಲ್ಪೆರೆ ದೇವನ ಶಕ್ತಿ ಎಂಕ್ ಕೊರಡು ಪಂಡದು ಯಾನ್ ಕೇಳೋದು. ಬೊಕ್ಕ ಮಾತೆರ್ನ ಸಹಕಾರ ಎಂಕ್ ಬೋಡು ಪಂದ್ ಯಾನ್ ಈ ಮೂಲಕ.
ಪ್ರಧಾನ ಕಾರ್ಯದರ್ಶಿ ಪ್ರತಿಭಾ ರಿತೇಶ್ ಪಾತಿರೊಂದು ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದ ಪೊಂಜೋರಿನ ಪಾತ್ರ ಮುಖ್ಯ ಪಂಡದ ಆಡಳಿತ ಸಮಿತಿದಾಕ್ಲು ತೆರಿಪಾಯನಿರ್ದು ನಮ್ಮ ಹೆಚ್ಚಿನ ಪೊಂಜೋರು ಕಾರ್ಯಕ್ರಮದ ಪಾಲ್ಪಡೆದು ಸ್ವಯಂ ಸೇವಕರಾದ ಬೇಲೆ ಮಲ್ಪ ಪಂಡ ತೆರಿಪಾಯರು.
ಬಬ್ಬುಸ್ವಾಮಿ ದೇವಸ್ಥಾನದ ಇಂದು ಪುನರ್ನಿರ್ಮಾಣದ ಒಂದು ಪ್ರತಿಷ್ಠೆಯ ಒಂದು ಮೀಟಿಂಗ್ ಇವತ್ತು ನಡೀತು. ಅದರಲ್ಲಿ ಮಹಿಳೆಯರ ಪಾತ್ರ ಬಹಳ ಮುಖ್ಯ ಒಂದು ಆಡಳಿತ ಸಮಿತಿಯವರು ನಮಗೆ ಹೇಳಿದ ಕಾರಣ ನಾವು ಆದಷ್ಟು ಮಹಿಳೆಯರನ್ನು ಇಲ್ಲಿ ಸೇರಿಸಿದ್ದೇವೆ. ನಾನು ಅವರಲ್ಲಿ ಬೇಡುವುದು ಏನಂದರೆ, ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಅವರಿಗೆ ಅವರ ಸಹಕಾರವನ್ನು ನೀಡಿ ನಮ್ಮೊಂದಿಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.